ಅನಾದಿ ಕಾಲದಿಂದಲೂ ಜನರಲ್ಲಿ ಸ್ಪರ್ಧಾತ್ಮಕ ಮನೋಭಾವನೆ ಸಹಜವಾಗಿಯೇ ಕಾಣಬರುತ್ತದೆ. ಪ್ರಾಂತ್ಯ ಪ್ರಾಂತ್ಯಗಳಲ್ಲಿ ತಮ್ಮ ತಮ್ಮ ಪ್ರತಿಭೆಯನ್ನು ಪ್ರದರ್ಶನ ಮಾಡಲು, ರಾಜ ಮಹಾರಾಜರಿಂದ ಪ್ರಶಂಸೆಯನ್ನು ಪಡೆಯಲು ಸದಾ ಯುವ ಪೀಳಿಗೆ ಆಟ, ಓಟ ಹಾಗೂ ಶಕ್ತಿ ಪ್ರದರ್ಶನದ ಚಟುವಟಿಕೆಯಲ್ಲಿ ತೊಡಗಿದ್ದಾರೆ. ಇತ್ತೀಚೆಗೆ ನಾಗರಿಕತೆ ಬೆಳೆದಂತೆ ಕ್ರೀಡೆಗಳು ಸಹ ರಾಷ್ಟ್ರೀಯ ಮನ್ನಣೆಗಳಿಂದ ರೂಪುಗೊಂಡಿವೆ. ಸ್ವಾಮಿ ವಿವೇಕಾನಂದರು ಪಾಶ್ಚಿಮಾತ್ಯ ದೇಶಗಳಲ್ಲಿ ನಮ್ಮ ಸಂಸ್ಕೃತಿಯನ್ನು ಮತ್ತು ಪರಂಪರೆಯನ್ನು ಎತ್ತಿ ಹಿಡಿದವರು. ಮಹಾತ್ಮ ಗಾಂಧಿಯವರು ಹಳ್ಳಿಗಳು ಭಾರತದ ಬೆನ್ನೆಲುಬು ಎಂದು ಹೇಳಿದ್ದಾರೆ. ಸ್ವಾಮಿ ವಿವೇಕಾನಂದರು ಯುವ ಪೀಳಿಗೆಯೇ ಭವ್ಯ ಭಾರತದ ಭವಿಷ್ಯ ಎಂದು ಸಾರಿದ್ದಾರೆ. ಕರ್ನಾಟಕ ಸರ್ಕಾರ ಹಾಗೂ ಹಲವು ಸಂಘ ಸಂಸ್ಥೆಗಳು ಯುವ ಪೀಳಿಗೆಯ ಏಳಿಗೆಗಾಗಿ ದುಡಿಯುತ್ತಿವೆ. ಯುವಕ ಯುವತಿಯರನ್ನು ಪ್ರೋತ್ಸಾಹಿಸಲು ಸರ್ಕಾರ ಯುವ ಪೀಳಿಗೆಗೆ ಹೊಸ ರೂಪವನ್ನು, ಶಕ್ತಿಯನ್ನು ನೀಡಲು, ಸಮಗ್ರ ಪ್ರತಿಭೆಗಳಿಗೆ ಅವಕಾಶ ನೀಡಿ ಪ್ರೋತ್ಸಾಹಿಸಲು ತಮ್ಮದೇ ಆದ ಯುವಜನ ಸೇವೆ ಮತ್ತು ಕ್ರೀಡಾ ಇಲಾಖೆಯನ್ನು ಸ್ಥಾಪಿಸಿ ಯುವಕ ಯುವತಿಯರಿಗೆ ಸೇವಾ ಮನೋಭಾವನೆ ಹಾಗೂ ಕ್ರೀಡಾರಂಗದಲ್ಲೂ ತೊಡಗಿಸಿಕೊಳ್ಳಲು ಅವಕಾಶ ಮಾಡಿಕೊಟ್ಟಿದೆ.
ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಓದುವಾಗಲೇ ಅವರಲ್ಲಿ ಇರುವ ಶಕ್ತಿ ಸಾಮರ್ಥ್ಯವನ್ನು ಕೂಡ ಕಂಡುಹಿಡಿದು ಅವರನ್ನು ಓವರಾಲ್ ಪರ್ಸನಾಲಿಟಿ ಡೆವಲಪ್ಮೆಂಟ್ ತರುವುದು, ಲೀಡರ್ಶಿಪ್ ಕ್ವಾಲಿಟಿ ತರುವುದು, ಡಿಸಿಪ್ಲಿನ್ ತರುವುದು, ದೇಶ ಅಭಿಮಾನ ತುಂಬುವುದು, ತಮ್ಮಲ್ಲಿರುವ ಹಲವಾರು ಶಕ್ತಿಗಳನ್ನು ಹೊರತರುವುದು, ಅದರ ಮುಖಾಂತರ ಅವರಲ್ಲಿ ಒಂದು ಕಾನ್ಫಿಡೆನ್ಸ್ ತರುವುದು, ಇದರ ಮುಖಾಂತರ ದೇಶವನ್ನು ಕಟ್ಟುವುದು. ಎಲ್ಲ ಇಲಾಖೆಗಿಂತ ಬಹಳ ಪ್ರಮುಖವಾದ ಇಲಾಖೆ ಅಂದರೆ ಯುವಜನ ಸೇವೆ ಮತ್ತು ಕ್ರೀಡಾ ಇಲಾಖೆ.
ಯುವಜನ ಸೇವೆ ಮತ್ತು ಕ್ರೀಡಾ ಇಲಾಖೆ ಯುವಜನರಿಗೆ ಸಂಬಂಧಪಟ್ಟಂಥ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಇದರಲ್ಲಿ ಪ್ರಮುಖವಾಗಿ ಯುವಜನರಿಗೆ ನಾವು ತರಬೇತಿಯನ್ನು ಕೊಡಲಿಕ್ಕಾಗಿ ಯುವಚೇತನ ಅನ್ನತಕ್ಕಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತೀವಿ. ಇದರಲ್ಲಿ ವ್ಯಕ್ತಿತ್ವ ವಿಕಾಸಕ್ಕೆ ಬಹಳ ಒತ್ತು ಕೊಟ್ಟು ಅವರಿಗೆ ತರಬೇತಿಯನ್ನು ಕೊಡ್ತೀವಿ. ಮತ್ತು ಯುವ ಸಂವಹನ ಅಂತಕ್ಕಂಥ ಒಂದು ಕಾರ್ಯಕ್ರಮ, ಇದರಲ್ಲಿ ಯುವಕರಿಗೆ ಕಮ್ಯುನಿಕೇಷನ್ ಸ್ಕಿಲ್ ಡೆವಲಪ್ಮೆಂಟ್ ಮಾಡಲಿಕ್ಕೆ ಬೇಕಾದಂಥ ತರಬೇತಿಯನ್ನು ಕೊಡ್ತೀವಿ. ಮತ್ತು ಯುವ ಪ್ರೇರಣಾ ಅಂತಕ್ಕಂಥ ಒಂದು ಕಾರ್ಯಕ್ರಮ ಇದೆ. ಇದರಲ್ಲಿ ಯುವಕರಿಗೆ ಸೆಲ್ಫ್ ಎಂಪ್ಲಾಯ್ಮೆಂಟಿಗೆ ಬೇಕಾದಂಥ ಒಂದು ತರಬೇತಿಯನ್ನು ನಾವು ಕೊಡ್ತೀವಿ. ಇದಲ್ಲದೆ ಯುವಜನರನ್ನು ತಮ್ಮಲ್ಲಿ ಅಭಿವ್ಯಕ್ತಿಗೊಳಿಸ್ತಕ್ಕಂಥ ಒಂದು ಕಲೆಯನ್ನು ಅಭಿವ್ಯಕ್ತಿಗೊಳಿಸಲಿಕ್ಕಾಗಿ ಅವರಿಗೆ ಯುವಜನ ಮೇಳ ಮತ್ತು ಯುವಜನೋತ್ಸವ ಅನ್ನತಕ್ಕಂತಹ ಕಾರ್ಯಕ್ರಮಗಳನ್ನು ಏರ್ಪಾಡು ಮಾಡ್ತೀವಿ.
ಈ ವರ್ಷ ರಾಜಸ್ಥಾನದಲ್ಲಿ ನಡೆದಂತಹ ಯುವಜನೋತ್ಸವ ಕಾರ್ಯಕ್ರಮದಲ್ಲಿ ನಮ್ಮ ಜನಪದ ನೃತ್ಯಕ್ಕೆ ಮೊದಲನೇ ಬಹುಮಾನ ಬಂದಿದೆ. ಅಲ್ಲದೆ ಇನ್ನಿತರ 7 ಬಹುಮಾನಗಳನ್ನು ರಾಷ್ಟ್ರ ಮಟ್ಟದಲ್ಲಿ ಕರ್ನಾಟಕ ಪಡೆದುಕೊಂಡಿದೆ. ಇಲಾಖೆ ವತಿಯಿಂದ ನಡೆಸುವ ಪ್ರತಿ ತಾಲೂಕು, ಜಿಲ್ಲೆ ಹಾಗೂ ರಾಜ್ಯ ಮಟ್ಟದ ಗ್ರಾಮಾಂತರ ಕ್ರೀಡೆಗಳು ಮತ್ತು ಪಂದ್ಯಗಳು ಅನ್ನುವಂತಹ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಗ್ರಾಮೀಣ ಪ್ರದೇಶದ ಕ್ರೀಡಾಪಟುಗಳಿಗೆ ರಾಜ್ಯ ಮತ್ತು ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಮ್ಮ ಪ್ರತಿಭೆಯನ್ನು ಪ್ರದರ್ಶನ ಮಾಡುವ ಅವಕಾಶ ಕಲ್ಪಿಸುವುದು. ಕೇಂದ್ರ ಸರ್ಕಾರದವರು ಪಂಚಾಯತ್ ಯುವ ಕ್ರೀಡಾ ಔರ್ ಖೇಲ್ ಅಭಿಯಾನ್ ಅಂದರೆ ಪೈಕಾ ಅನ್ನುವಂತಹ ಹೊಸ ಯೋಜನೆಯೊಂದನ್ನು 2008ನೇ ಸಾಲಿನಿಂದ ಜಾರಿ ಮಾಡಿದ್ದಾರೆ. ಈ ಯೋಜನೆ ಅಡಿಯಲ್ಲಿ ಗ್ರಾಮ ಪಂಚಾಯತ್, ಬ್ಲಾಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಹಾಗೂ ರಾಜ್ಯ ಮಟ್ಟದ ಕ್ರೀಡೆಗಳನ್ನು ಮತ್ತು ಪಂದ್ಯಾವಳಿಗಳನ್ನು ಸಂಘಟಿಸಲಾಗುತ್ತದೆ. 2009-10ರಲ್ಲಿ ರಾಜ್ಯಾದ್ಯಂತ 65,933 ಬಾಲಕರು ಹಾಗೂ 47,651 ಬಾಲಕಿಯರು ಸಕ್ರಿಯವಾಗಿ ಪಾಲ್ಗೊಂಡಿರುತ್ತಾರೆ. ಪೈಕಾ ಯೋಜನೆ ಅಡಿಯಲ್ಲಿ ಗ್ರಾಮಗಳಲ್ಲಿ ಕಂಡುಬರುವ ಕ್ರೀಡಾ ಶಿಕ್ಷಕರ ಲಭ್ಯತೆ ಹಾಗೂ ಅವರ ಪ್ರತಿಭೆಗಳನ್ನು ಗುರುತಿಸಿ ಅವರಿಗೆ ಕ್ರೀಡಾಶ್ರೀ ಎಂದು ಪರಿಗಣಿಸಿ 448 ಕ್ರೀಡಾಶ್ರೀಗಳನ್ನು ನೇಮಕ ಮಾಡಿ ಅವರಿಗೆ ಮಾಸಿಕ ಸಂಭಾವನೆಯಾಗಿ 500 ರೂಪಾಯಿಗಳನ್ನು ಕೊಡಲಾಗುವುದು. ಯುವಜನ ಸೇವಾ ಮತ್ತು ಕ್ರೀಡಾ ಇಲಾಖೆಯ ವತಿಯಿಂದ ಕ್ರೀಡಾಪಟುಗಳ ಅಭ್ಯಾಸ, ತಾಲೀಮು ಮತ್ತು ತರಬೇತಿಯ ಅನುಕೂಲಕ್ಕಾಗಿ ಕರ್ನಾಟಕದ ಎಲ್ಲಾ ತಾಲೂಕುಗಳಲ್ಲಿ, ಜಿಲ್ಲಾ ಕೇಂದ್ರಗಳಲ್ಲಿ ಒಟ್ಟು 136 ಕ್ರೀಡಾಂಗಣಗಳು, 9 ಒಳಾಂಗಣ ಕ್ರೀಡಾಂಗಣಗಳು ಹಾಗೂ 7 ಈಜುಕೊಳಗಳನ್ನು ನಿರ್ಮಿಸಲಾಗಿದೆ.
ರಾಜ್ಯದಲ್ಲಿ 10 ಕಡೆ ಸಿಂಥೆಟಿಕ್ ಟ್ರ್ಯಾಕ್ಗಳನ್ನು ಅಳವಡಿಸಲಾಗಿದೆ. ಬಹುಶಃ ಭಾರತದಲ್ಲಿ ಇಷ್ಟೊಂದು ಸಿಂಥೆಟಿಕ್ ಟ್ರ್ಯಾಕ್ಗಳನ್ನು ಅಳವಡಿಸಿರುವ ರಾಜ್ಯವೆಂದರೆ ಕರ್ನಾಟಕವೆಂದೇ ಹೇಳಬಹುದು. ಕ್ರೀಡಾಪಟುಗಳ ದೈಹಿಕ ಸಾಮರ್ಥ್ಯ ಹೆಚ್ಚಿಸಲು ಅನುಕೂಲವಾಗುವಂತೆ ನಮ್ಮ ರಾಜ್ಯಾದ್ಯಂತ ಹಲವು ಸಂಘ ಸಂಸ್ಥೆಗಳಿಗೆ ಮತ್ತು ನಮ್ಮ ಕ್ರೀಡಾ ವಸತಿ ಶಾಲೆಗಳಿಗೆ ಸಕಲ ಸೌಕರ್ಯ ಮತ್ತು ಸಲಕರಣೆಗಳೊಂದಿಗೆ ಸುಮಾರು 136 ಮಲ್ಟಿ ಜಿಮ್ಗಳನ್ನು ಒದಗಿಸಲಾಗಿದೆ. ಪಂದ್ಯ ಮತ್ತು ಕ್ರೀಡಾಪಟುಗಳಿಗೆ ಬೇಕಾಗುವಂತಹ ಯೂನಿಫಾರ್ಮ್ಗಳು, ಟ್ರ್ಯಾಕ್ ಸೂಟ್, ಶೂಗಳು, ಕುಸ್ತಿ ಮ್ಯಾಟ್ಗಳು, ಜಿಮ್ನಾಸ್ಟಿಕ್ ಮ್ಯಾಟ್ಗಳು ಹಾಗೂ ಎಲ್ಲಾ ಸಲಕರಣೆಗಳನ್ನು ಸಂಘ ಸಂಸ್ಥೆಗಳ ಮೂಲಕ ಕ್ರೀಡಾ ಇಲಾಖೆಯಿಂದ ಪೂರೈಸಲಾಗಿದೆ. ಈ ರೀತಿ ಅನೇಕ ಸೌಲಭ್ಯಗಳನ್ನು ಯುವಜನ ಸೇವಾ ಮತ್ತು ಕ್ರೀಡಾ ಇಲಾಖೆಯಿಂದ ಒದಗಿಸಿ ಕ್ರೀಡಾಪಟುಗಳಿಗೆ ಹೆಚ್ಚು ಹೆಚ್ಚು ಪ್ರೋತ್ಸಾಹಗಳನ್ನು ಕೊಡಲಾಗುತ್ತದೆ.
ಈ ಇಷ್ಟೊಂದು ಪ್ರಮಾಣದ ಕ್ರೀಡಾಪಟುಗಳನ್ನು ಉತ್ಪಾದನೆ ಮಾಡಲಿಕ್ಕೆ ಬಹಳ ಸಹಾಯ ಆಗಿರ್ತಕ್ಕಂಥದ್ದು ನಮ್ಮ ಕ್ರೀಡಾ ಶಾಲೆಗಳು. ನಾವು ಪ್ರೈಮರಿ ಲೆವೆಲ್ನಲ್ಲಿ ಸುಮಾರು 23 ಕ್ರೀಡಾ ಶಾಲೆಗಳನ್ನು ನಡೆಸ್ತಾ ಇದ್ದೀವಿ. ಅಲ್ಲಿ ಊಟ, ವಸತಿ, ಕ್ರೀಡಾಪಟುಗಳಿಗೆ ಬೇಕಾದಂಥ ಎಲ್ಲ ಸೌಲಭ್ಯಗಳನ್ನು ನಾವು ಒದಗಿಸ್ಕೊಡ್ತೀವಿ. ಇದಲ್ಲದೆ 5 ಕ್ರೀಡಾ ಶಾಲೆಗಳು ಬೇರೆ, ಅಂದರೆ ಹೈಸ್ಕೂಲಿಂದ ಬೇರೆ ಹಂತದವರೆಗೆ ವಿದ್ಯಾಭ್ಯಾಸ ಕೊಡೋ ಜೊತೆಗೆ ಅವರಿಗೆ ಊಟ ವಸತಿಗಳನ್ನು ಕೊಟ್ಟು ಅವರಿಗೆ ನಾವು ಕ್ರೀಡೆಯಲ್ಲಿ ತರಬೇತಿ ಕೊಡ್ತೀವಿ. ಇದಲ್ಲದೆ 2 ರಾಜ್ಯ ಮಟ್ಟದ ಕ್ರೀಡಾ ಶಾಲೆಗಳು, ಒಂದು ವಿದ್ಯಾನಗರದಲ್ಲಿ, ಒಂದು ಕೂಡಿಗೆನಲ್ಲಿ ನಡೀತಾ ಇದೆ.
ಬೆಂಗಳೂರು ಗ್ರಾಮಾಂತರ ವಿಭಾಗದ ವಿದ್ಯಾನಗರದಲ್ಲಿ ಇರುವ ಕ್ರೀಡಾ ಮತ್ತು ವಸತಿ ಶಾಲೆಯ ಸಂಕೀರ್ಣದಲ್ಲಿ ಹೊಸದಾಗಿ ಸುಸಜ್ಜಿತವಾದ ವಸತಿ ಸಮುಚ್ಚಯಗಳು, ಶಾಲಾ ಕೊಠಡಿಗಳು, ಬಾಲಕ ಬಾಲಕಿಯರ ವಸತಿ ಗೃಹಗಳು, ಅಧಿಕಾರಿಗಳ ವಸತಿ ಗೃಹಗಳು, ಅಡಿಗೆ ಮನೆ, ಭೋಜನಾಲಯಗಳನ್ನು 4.25 ಕೋಟಿ ರೂಪಾಯಿಗಳಲ್ಲಿ ನಿರ್ಮಿಸಿದೆ. ರಾಜ್ಯದ ಕ್ರೀಡಾ ಶಾಲೆ ಮತ್ತು ವಸತಿ ನಿಲಯದಲ್ಲಿ ತರಬೇತಿ ಪಡೆಯುತ್ತಿರುವ ಕ್ರೀಡಾಪಟುಗಳಿಗೆ ಕ್ರೀಡೆ ಮಾತ್ರವಲ್ಲದೆ 5ನೇ ತರಗತಿಯಿಂದ ಶಿಕ್ಷಣ ವಿದ್ಯಾಭ್ಯಾಸವನ್ನು ನುರಿತ ಶಿಕ್ಷಕರಿಂದ ಕಲಿಸಲಾಗುತ್ತದೆ. ಕ್ರೀಡಾ ಮತ್ತು ವಸತಿ ಶಾಲೆಗಳಲ್ಲಿ ತರಬೇತಿ ಪಡೆಯುತ್ತಿರುವ ಕ್ರೀಡಾಪಟುಗಳಿಗೆ ಅವರ ದೈಹಿಕ ಶಕ್ತಿ ಬೆಳವಣಿಗೆಗಾಗಿ ಪ್ರತಿದಿನ ಸ್ವಚ್ಛ, ಶುದ್ಧ, ಪೌಷ್ಟಿಕ ಆಹಾರವನ್ನು ಕೊಡಲಾಗುತ್ತದೆ.
ಸ್ಯಾಟರ್ಡೆ ಬಿಟ್ಟು ಇನ್ನೆಲ್ಲ ದಿನ ನಾನ್ ವೆಜ್ ಕೊಡ್ತಾರೆ. ಚಿಕನ್ನು, ಮಟನ್, ಫಿಶ್ ಎಲ್ಲ ಕೊಡ್ತಾರೆ. ಮಧ್ಯಾಹ್ನ ಮಾತ್ರ ವೆಜಿಟೇರಿಯನ್.
ಎಲ್ಲ ನಾವು ಕೇಳಿದಷ್ಟು ಮೊಟ್ಟೆ, ಬಾಳೆಹಣ್ಣು, ಹಾಲು ಎಲ್ಲ ಕೊಡ್ತಾರೆ.
ಬೆಳಗ್ಗೆ ಟಿಫನಲ್ಲಿ ಮೊಟ್ಟೆ ಮತ್ತು ಬನಾನ ಕೊಡ್ತಾರೆ. ನೈಟ್ ಜ್ಯೂಸ್, ಕೋಚಿಂಗ್ ಮುಗಿದ ಮೇಲೆ ಮೊಟ್ಟೆ ಕೊಡ್ತಾರೆ.
ಊಟ ನೀಟಾಗಿ ಕ್ಲೀನಾಗಿರುತ್ತೆ.
ಇಲ್ಲಿನ ಕ್ರೀಡಾಪಟುಗಳು ಎಲ್ಲ ವಿದ್ಯಾರ್ಥಿಗಳ ತರಹ ಬೆಳಿಗ್ಗೆ 9:30ರಿಂದ 3:15ರವರೆಗೆ ಊಟದ ಸಮಯ ಹೊರತುಪಡಿಸಿ ತರಗತಿಯಲ್ಲಿ ವಿದ್ಯಾಭ್ಯಾಸ ಶಿಕ್ಷಣವನ್ನು ಪಡೆಯುತ್ತಾರೆ. ಬೆಳಿಗ್ಗೆ 6:15ರಿಂದ 8 ಗಂಟೆಯವರೆಗೆ, ಸಂಜೆ 4:30ರಿಂದ 6:30ರವರೆಗೆ ಕ್ರೀಡೆಗಾಗಿ ತರಬೇತಿ ಪಡೆಯುತ್ತಾರೆ. ಇಂತಹ ಕ್ರೀಡಾ ಶಾಲೆಗಳಲ್ಲಿ ಯುವಕರು ತರಬೇತಿ ಪಡೆಯುವುದರಿಂದ ರಾಜ್ಯ ಮಟ್ಟದಲ್ಲೂ, ರಾಷ್ಟ್ರ ಮಟ್ಟದಲ್ಲೂ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಪಾಲ್ಗೊಂಡು ಅತ್ಯುತ್ತಮ ಸಾಧನೆ ಮಾಡುವುದಕ್ಕೆ ಸಹಾಯವಾಗಿದೆ. ಕರ್ನಾಟಕ ರಾಜ್ಯದಲ್ಲಿ 18 ವಿಶ್ವವಿದ್ಯಾಲಯಗಳು ಹಾಗೂ 4 ನಿರ್ದೇಶನಾಲಯಗಳು, 3000 ಕಾರ್ಯಕ್ರಮ ಅಧಿಕಾರಿಗಳು ರಾಷ್ಟ್ರೀಯ ಸ್ವಯಂ ಸೇವಾ ಯೋಜನೆಯ ಚಟುವಟಿಕೆಗಳನ್ನು ಪೂರ್ಣ ಪ್ರಮಾಣದಲ್ಲಿ ನಡೆಸುವಲ್ಲಿ ನಿರತರಾಗಿದ್ದಾರೆ. ಈ ಯೋಜನೆಯಲ್ಲಿ ಒಟ್ಟು 2,63,538 ಸ್ವಯಂ ಸೇವಕರು, ದೈನಂದಿನ ಚಟುವಟಿಕೆಗಳಲ್ಲಿ 1,38,769 ಸ್ವಯಂ ಸೇವಕರು ವಿಶೇಷ ತರಬೇತಿ ಶಿಬಿರಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ರಾಷ್ಟ್ರೀಯ ಸ್ವಯಂ ಸೇವಾ ಯೋಜನೆಯ ಸ್ವಯಂ ಸೇವಕರಲ್ಲಿ ಶಿಸ್ತು, ದೇಶಾಭಿಮಾನ, ನಾಯಕತ್ವವನ್ನು ಮೂಡಿಸಲಾಗುತ್ತದೆ. ಅದರಲ್ಲಿ ಸುಪ್ತವಾಗಿರುವ ಕಲೆ, ಸಾಹಿತ್ಯ, ಸಂಗೀತ ಮತ್ತು ಸಾಂಸ್ಕೃತಿಕ ಪ್ರತಿಭೆಗಳನ್ನು ಬೆಳಕಿಗೆ ತರಲಾಗುತ್ತದೆ.
ರಾಷ್ಟ್ರೀಯ ಸ್ವಯಂ ಸೇವಾ ಯೋಜನೆಯ ಸ್ವಯಂ ಸೇವಕರಿಂದ ತೋಟ, ಉದ್ಯಾನವನ, ಕಾಲೇಜು ಮೈದಾನಗಳ ನಿರ್ವಹಣೆಗಳನ್ನು, ಸಾಮಾಜಿಕ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಸಂಘಟಿಸುವುದು, ಪರಿಸರ ಜಾಗೃತಿ, ಸಮಾಜದ ಪಿಡುಗುಗಳಾದ ವರದಕ್ಷಿಣೆ, ಏಡ್ಸ್ ಮುಂತಾದವುಗಳ ಬಗ್ಗೆ ಜನಜಾಗೃತಿ ಮೂಡಿಸುವುದು, ಇನ್ನು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಇದರಲ್ಲಿ ಭಾಗವಹಿಸಿದ ಸ್ವಯಂ ಸೇವಕರಿಗೆ ಸೇವಾ ಪ್ರಮಾಣ ಪತ್ರ ನೀಡಿ ಅಭಿನಂದಿಸಲಾಗುವುದು. ಸ್ಕೌಟ್ಸ್ ಚಳುವಳಿಯನ್ನು ಮೊಟ್ಟಮೊದಲು ಇಂಗ್ಲೆಂಡ್ನಲ್ಲಿ 1907ರ ಆಗಸ್ಟ್ನಲ್ಲಿ ಲಾರ್ಡ್ ಬೇಡನ್ ಪೋವೆಲ್ ಮತ್ತು ಪೋಲೆಡ್ ಲೇಡಿ ಬೇಡನ್ ಪೋವೆಲ್ ಅವರಿಂದ ಪ್ರಾರಂಭಿಸಲಾಯಿತು. ಕಾಲಕ್ರಮೇಣ ವಿಶ್ವವ್ಯಾಪ್ತಿಯಾಗಿ ಹರಡಿ 1927ರಲ್ಲಿ ಕರ್ನಾಟಕದಲ್ಲಿಯೂ ಆರಂಭವಾಯಿತು. 1951ರ ನಂತರ ಅದು ಭಾರತ್ ಸ್ಕೌಟ್ಸ್ ಅಂಡ್ ಗೈಡ್ಸ್ ಎಂಬ ಹೆಸರಿನಿಂದ ಕಾರ್ಯನಿರ್ವಹಿಸುತ್ತಾ ಬಂದಿದೆ. ಕರ್ನಾಟಕದಲ್ಲಿ 2008-9ರ ಅಂಕಿಅಂಶಗಳ ಪ್ರಕಾರ ಸ್ಕೌಟ್ಸ್ ಮತ್ತು ಗೈಡ್ಸ್ನಲ್ಲಿ ಒಟ್ಟು 2,50,000 ಬಾಲಕ ಬಾಲಕಿಯರಿದ್ದಾರೆ. ಹೀಗೆ ಬೃಹದಾಕಾರವಾಗಿ ಬೆಳೆದ ಈ ಸಂಸ್ಥೆಯನ್ನು 2010-11ರಿಂದ ಯುವಜನ ಸೇವಾ ಮತ್ತು ಕ್ರೀಡಾ ಇಲಾಖೆಯ ವತಿಯಿಂದ ಶಿಕ್ಷಣ ಇಲಾಖೆಗೆ ವರ್ಗಾಯಿಸಿ ಇದರ ಕಾರ್ಯದಕ್ಷತೆಗೆ ಅನುವು ಮಾಡಿಕೊಟ್ಟಿದೆ. ಯುವಜನ ಸೇವಾ ಮತ್ತು ಕ್ರೀಡಾ ಇಲಾಖೆಯ ಒಂದು ಅಂಗ ಕರ್ನಾಟಕ ಕ್ರೀಡಾ ಪ್ರಾಧಿಕಾರ. ಈ ಕ್ರೀಡಾ ಪ್ರಾಧಿಕಾರದಿಂದ ಮಾನ್ಯತೆ ಪಡೆದಿರುವ 28 ಸಂಘ ಸಂಸ್ಥೆಗಳಿವೆ.
ಈ ಸಂಸ್ಥೆಗಳಿಂದ ಯುವಕ ಯುವತಿಯರನ್ನು ಆಯ್ಕೆ ಮಾಡಿ ಸೂಕ್ತವಾದ ಕ್ರೀಡೆಗಳಲ್ಲಿ ಅವರಿಗೆ ತರಬೇತಿ ನೀಡಲಾಗುವುದು. ಕ್ರೀಡಾಪಟುಗಳ ಅಭ್ಯಾಸ, ತಾಲೀಮು ಮತ್ತು ತರಬೇತಿಯ ಅನುಕೂಲಕ್ಕಾಗಿ ತಮ್ಮದೇ ಆದ ಕ್ರೀಡಾಂಗಣಗಳನ್ನು ಹೊಂದಿದೆ. ತಾಲೂಕು, ಜಿಲ್ಲಾ, ರಾಜ್ಯ ಹಾಗೂ ರಾಷ್ಟ್ರಮಟ್ಟದಲ್ಲಿ ವಿವಿಧ ಕ್ರೀಡೆ ಮತ್ತು ಪಂದ್ಯಗಳನ್ನು ನಡೆಸಲಾಗುತ್ತದೆ. ಗ್ರಾಮೀಣ ಕ್ರೀಡಾಕೂಟ, ದಸರಾಕೂಟ ಮತ್ತು ಮಹಿಳಾ ಕ್ರೀಡಾಕೂಟಗಳನ್ನು ಪ್ರತಿ ವರ್ಷ ಏರ್ಪಡಿಸಲಾಗುತ್ತದೆ. ಪ್ರಾಧಿಕಾರದ ವತಿಯಿಂದ ಬೇಸಿಗೆ ತರಬೇತಿ ಶಿಬಿರ, ಪುನಶ್ಚೇತನ ತರಬೇತಿ ಶಿಬಿರ ಮತ್ತು ಯೋಜನೇತರ ಕಾರ್ಯಕ್ರಮಗಳನ್ನು ನಡೆಸಲಾಗುತ್ತದೆ. ದೇಶದ ವಿವಿಧ ಸ್ಥಳಗಳಲ್ಲಿ ನಡೆಸಲಾದ ರಾಷ್ಟ್ರೀಯ ಮಟ್ಟದ ಹಾಗೂ ಅಂತಾರಾಷ್ಟ್ರೀಯ ಕ್ರೀಡೆ ಮತ್ತು ಪಂದ್ಯಗಳಲ್ಲಿ ರಾಜ್ಯ ತಂಡದ ಕ್ರೀಡಾಪಟುಗಳು ಭಾಗವಹಿಸಲು ಆಗುವ ವೆಚ್ಚವನ್ನು ಹಾಗೂ ಧನಸಹಾಯವನ್ನು ಕ್ರೀಡಾ ಪ್ರಾಧಿಕಾರವೇ ಭರಿಸುತ್ತದೆ. ಸಾಧನೆಗೈದ ಕ್ರೀಡಾಪಟುಗಳಿಗೆ, ರಾಜ್ಯ ಒಲಿಂಪಿಕ್ ಕ್ರೀಡಾ ವಿಜೇತರಿಗೆ ನಗದು ಬಹುಮಾನವನ್ನು ಕೊಟ್ಟು ಕ್ರೀಡಾಪಟುಗಳನ್ನು ಉತ್ತೇಜಿಸಲಾಗುತ್ತದೆ. ಜನರಲ್ ತಿಮ್ಮಯ್ಯ ರಾಷ್ಟ್ರೀಯ ಸಾಹಸ ಅಕಾಡೆಮಿ ಸಂಸ್ಥೆಯಿಂದ ಜಲಸಾಹಸ, ವಾಯುಸಾಹಸ ಹಾಗೂ ಭೂ ಸಾಹಸ ಕ್ರೀಡೆಗಳಲ್ಲಿ ಭಾಗವಹಿಸುವ ಕ್ರೀಡಾಪಟುಗಳಿಗೆ ಅನೇಕ ತರಹದ ಉತ್ತೇಜನ ಕೊಡಲಾಗುತ್ತದೆ. ಕಳೆದ ವರ್ಷದಲ್ಲಿ ಸಾಹಸ ಕ್ರೀಡೆಗಳಿಗೆ ಬೇಕಾದ ಎಲ್ಲ ಉಪಕರಣಗಳನ್ನು ಖರೀದಿಸುವುದಕ್ಕೆ ಯುವಜನ ಸೇವಾ ಮತ್ತು ಕ್ರೀಡಾ ಇಲಾಖೆಯಿಂದ ಅನೇಕ ಸಂಘ ಸಂಸ್ಥೆಗಳಿಗೆ ಸುಮಾರು 1 ಕೋಟಿ 30 ಲಕ್ಷ ರೂಪಾಯಿಗಳ ಅನುದಾನ ನೀಡಲಾಗಿದೆ. ಅನುದಾನ ಪಡೆದ ಸಂಘ ಸಂಸ್ಥೆಗಳು ಎಲ್ಲೆಡೆ ನಡೆದ ಸಾಹಸ ಕ್ರೀಡಾ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ತಮ್ಮ ಸಾಹಸವನ್ನು ಪ್ರದರ್ಶಿಸಿದ್ದಾರೆ. ಕರ್ನಾಟಕದಿಂದ ಹಲವಾರು ಸಾಹಸ ಕ್ರೀಡಾಪಟುಗಳು ರಾಷ್ಟ್ರೀಯ ಮಟ್ಟದಲ್ಲಿ ಭಾಗವಹಿಸಿ ಪ್ರಥಮ ಬಹುಮಾನವನ್ನು ಪಡೆದುಕೊಂಡು ಬಂದಿರುವುದು ಹೆಮ್ಮೆಯ ವಿಷಯ. ದಿನೇ ದಿನೇ ಈ ಸಾಹಸ ಕ್ರೀಡೆಗಳತ್ತ ಯುವ ಸಮೂಹ ಆಕರ್ಷಿತರಾಗಿ ಭಾಗವಹಿಸುತ್ತಿದ್ದಾರೆ.
ನಾಳೆ ಒಂದು ಕಾಲದಲ್ಲಿ ಪೈಲಟ್ ಆಗಬೇಕಂದ್ರೆ ಅದಕ್ಕೆ ಟ್ರೈನಿಂಗ್ ಕೊಡಬೇಕು. ಆ ಟ್ರೈನಿಂಗ್ ಕೊಡುವ ಒಂದು ಸೆಂಟ್ರೆ ನಮ್ಮ ಬೆಂಗಳೂರಲ್ಲಿ ಜಗ್ಗೂರ್ ಎಂಬ ಜಾಗದಲ್ಲಿ ಇದೆ. ಇದು ಟ್ರೈನಿಂಗ್ ಸೆಂಟರ್.
ಕರ್ನಾಟಕ ಸರ್ಕಾರವು ಸರ್ಕಾರಿ ವೈಮಾನಿಕ ತರಬೇತಿ ಶಾಲೆಯನ್ನು 1948ರಲ್ಲಿ ಸ್ಥಾಪಿಸಿ 1950ನೇ ಇಸವಿ ಅಕ್ಟೋಬರ್ನಲ್ಲಿ ಒಂದು ಕಾಯಂ ಇಲಾಖೆಯನ್ನಾಗಿ ಸ್ಥಾಪಿಸಿದೆ. ವೈಮಾನಿಕ ಕ್ಷೇತ್ರದಲ್ಲಿ ಆಸಕ್ತಿ ಉಂಟು ಮಾಡುವುದು, ವಾಣಿಜ್ಯ ಪೈಲಟ್ಗಳಿಗೆ ಬೇಡಿಕೆ ಇರುವುದರಿಂದ ವಾಯುದಳ ಕೆಡೆಟ್ಗಳಿಗೆ ವೈಮಾನಿಕ ತರಬೇತಿ ನೀಡುವುದು ಈ ಇಲಾಖೆಯ ಮುಖ್ಯ ಉದ್ದೇಶವಾಗಿರುತ್ತದೆ. ಇದುವರೆವಿಗೂ ಸಾವಿರಾರು ಪೈಲಟ್ಗಳಿಗೆ ತರಬೇತಿ ನೀಡಿ ಪೈಲಟ್ ಆಗಲು ನೆರವು ನೀಡಿದೆ. 2009, 2010ರಲ್ಲಿ ನಡೆದ ಅಂತಾರಾಷ್ಟ್ರೀಯ ಮಟ್ಟದ ಕಾಮನ್ವೆಲ್ತ್, ಏಷ್ಯನ್ ಗೇಮ್ಸ್ ಕ್ರೀಡೆಗಳಲ್ಲಿ ನಮ್ಮ ರಾಜ್ಯದ ಕ್ರೀಡಾಪಟುಗಳು ಭಾಗವಹಿಸಿ ಜಯಶೀಲರಾಗಿದ್ದಾರೆ. ಅವರೆಲ್ಲರಿಗೂ ಕರ್ನಾಟಕ ಸರ್ಕಾರದಿಂದ ಚಿನ್ನದ ಪದಕಕ್ಕೆ 10 ಲಕ್ಷ ರೂಪಾಯಿಗಳು, ಬೆಳ್ಳಿ ಪದಕಕ್ಕೆ 7.5 ಲಕ್ಷ ರೂಪಾಯಿಗಳು ಮತ್ತು ಕಂಚು ಪದಕಕ್ಕೆ 5 ಲಕ್ಷ ರೂಪಾಯಿಗಳನ್ನು ನಗದು ರೂಪದಲ್ಲಿ ಬಹುಮಾನವಾಗಿ ನೀಡಿ ಪ್ರೋತ್ಸಾಹಿಸಲಾಗಿದೆ. ಇದು ಮುಂದಿನ ಯುವ ಪೀಳಿಗೆಗೆ ಕ್ರೀಡಾ ವಲಯದಲ್ಲಿ ಸ್ಫೂರ್ತಿದಾಯಕವಾಗಿದೆ.
ಕರ್ನಾಟಕ ರಾಜ್ಯದ ಒಂದು ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಿಂದ ಇವತ್ತು ನಾವು
ನಗದು ಪ್ರಶಸ್ತಿ ಪ್ರದಾನ ಸಂದರ್ಭದಲ್ಲಿ ಕ್ರೀಡಾ ಸಚಿವರಾದ ಶ್ರೀ ಜನಾರ್ದನ್ ರೆಡ್ಡಿಯವರು ಕ್ರೀಡಾಪಟುಗಳನ್ನು ಅಭಿನಂದಿಸುತ್ತಾ, ಇಂತಹ ಮಹತ್ ಕಾರ್ಯದಲ್ಲಿ ನಮ್ಮ ಪಟುಗಳು ವಿಜಯಿಗಳಾಗಿ ಅತ್ಯಂತ ಸಂತೋಷವನ್ನು ನಮ್ಮ ರಾಜ್ಯಕ್ಕೆ ಗಳಿಸಿಕೊಟ್ಟಿದ್ದಾರೆ. ಇವರನ್ನು ಅಭಿನಂದಿಸುವುದೇ ನನ್ನ ಹೆಮ್ಮೆಯ ವಿಚಾರ ಎಂದುಕೊಂಡಿದ್ದೇನೆ. ಸದಾ ನಮ್ಮ ಸರ್ಕಾರ ಕ್ರೀಡೆಗಳಿಗೆ ಸಹಕಾರಿಯಾಗಿರುತ್ತದೆ ಎಂದು ಹೇಳಿ ಶುಭ ಹಾರೈಸಿದರು.
ಸರ್ಕಾರ ಅಂತ ಹೇಳಿ ಹೇಳೋದಕ್ಕೆ ನಾನು ಮೊದಲು ಇಷ್ಟಪಡ್ತೀನಿ.
ಡೆಲ್ಲಿನಲ್ಲಿ ಹೇಳಿದ ಮಾತು ನಿಮಗೆ ನೆನಪಿರ್ಬೋದು. ಒಂದು ನೋವಿತ್ತು ಕ್ರೀಡಾ ಕ್ಷೇತ್ರದಲ್ಲಿ.
ಇದೇ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಮಾತನಾಡಿ, ಕನ್ನಡ ನಾಡಿನ ನಮ್ಮ ಕ್ರೀಡಾಪಟುಗಳು ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ ಗೆಲುವು ಸಾಧಿಸಿ ನಮ್ಮ ಕ್ರೀಡಾಪಟುಗಳಿಗೆ ಆದರ್ಶಪ್ರಾಯವಾಗಿ ಮೆರೆದಿದ್ದಾರೆ. ಇಂತಹ ಪ್ರಶಸ್ತಿ ವಿಜೇತರಿಗೆ ನನ್ನ ವೈಯಕ್ತಿಕ ಹಾಗೂ ರಾಜ್ಯ ಜನತೆಯ ಪರವಾಗಿ ಅಭಿನಂದಿಸುತ್ತೇನೆ ಮತ್ತು ಕ್ರೀಡೆಗಳಿಗೆ ಹೆಚ್ಚಿನ ಸವಲತ್ತು ನೀಡುತ್ತೇವೆ ಎಂದು ಆಶ್ವಾಸನೆ ನೀಡಿ ಎಲ್ಲ ಕ್ರೀಡಾಪಟುಗಳನ್ನು ಪ್ರೋತ್ಸಾಹಿಸಿದರು.
ನಾಡಿನ 6 ಕೋಟಿ ಜನರಿಗೆ ಒಂದು ಗೌರವ ತರುವಂತ ಕೆಲಸ ಮಾಡಿದ್ದೀರಾ.
ಅಶ್ವಿನಿ ಎಸಿ 16ನೇ ಏಷ್ಯನ್ ಗೇಮ್ಸ್ನಲ್ಲಿ ಚಿನ್ನದ ಪದಕ, 19ನೇ ಕಾಮನ್ವೆಲ್ತ್ನಲ್ಲಿ ಚಿನ್ನದ ಪದಕ, ಇರಾನ್ನಲ್ಲಿ ನಡೆದ ಏಷ್ಯನ್ ಇಂಡೋರ್ಸ್ನಲ್ಲಿ ಚಿನ್ನದ ಪದಕ, ಎಸ್ಎಎಫ್ ಗೇಮ್ಸ್ನಲ್ಲಿ ಕಂಚಿನ ಪದಕ, ಕೊಚ್ಚಿ ಓಪನ್ ನ್ಯಾಷನಲ್ನಲ್ಲಿ ಚಿನ್ನದ ಪದಕ ಹಾಗೂ ರಾಜ್ಯೋತ್ಸವ ಪ್ರಶಸ್ತಿಯನ್ನು ತಮ್ಮದಾಗಿಸಿಕೊಂಡಿದ್ದಾರೆ.
ತೇಜಸ್ವಿನಿ ಬಾಯಿ ಕಬಡ್ಡಿ ತಂಡದ ನಾಯಕಿ, 4ನೇ ಎಸ್ಎಎಫ್ ಗೇಮ್ಸ್ನಲ್ಲಿ ಚಿನ್ನದ ಪದಕ, 16ನೇ ಏಷ್ಯನ್ ಗೇಮ್ಸ್ನಲ್ಲಿ ಚಿನ್ನದ ಪದಕ ವಿಜೇತೆ. ಮಮತಾ ಪೂಜಾರಿ ಇಂಡೋನೇಷ್ಯಾದಲ್ಲಿ ನಡೆದ ಏಷ್ಯನ್ ಗೇಮ್ಸ್ನಲ್ಲಿ ಚಿನ್ನದ ಪದಕ, 16ನೇ ಏಷ್ಯನ್ ಗೇಮ್ಸ್ನಲ್ಲಿ ಚಿನ್ನದ ಪದಕ ಪಡೆದ ವಿಜೇತೆ. ವಿಕಾಸ್ ಎನ್ ಗೌಡ 19ನೇ ಕಾಮನ್ವೆಲ್ತ್ನಲ್ಲಿ ಬೆಳ್ಳಿ ಪದಕ ಪಡೆದವರು. ನಮ್ಮ ರಾಷ್ಟ್ರದ ಹಾಕಿ ತಂಡದಲ್ಲಿ ಭಾಗವಹಿಸಿ ಪದಕ ಗಳಿಸಿದ ಕ್ರೀಡಾಪಟುಗಳಿಗೆ ಗೌರವಾಭಿನಂದನೆಗಳು. ಇನ್ನು ಅನೇಕ ಕ್ರೀಡಾರಂಗದಲ್ಲಿ ವಿಶಿಷ್ಟ ಸಾಧನೆಗೈದು ರಾಜ್ಯಕ್ಕೆ ಪದಕ ಗಳಿಸಿಕೊಟ್ಟ ಕ್ರೀಡಾಪಟುಗಳಿಗೆ ನಗದು ಪುರಸ್ಕಾರ ಲಭಿಸಿತ್ತು. ಕರ್ನಾಟಕ ರಾಜ್ಯ ಕ್ರೀಡಾ ಮತ್ತು ವಸತಿ ಶಾಲೆಗಳಲ್ಲಿ ತರಬೇತಿ ಪಡೆದ ಕೆಲವು ಕ್ರೀಡಾಪಟುಗಳು ಏಷ್ಯನ್ ಗೇಮ್ಸ್, ಕಾಮನ್ವೆಲ್ತ್ ಗೇಮ್ಸ್ನಲ್ಲಿ ಹಲವಾರು ಕ್ರೀಡೆಗಳಲ್ಲಿ ಜಯಶೀಲರಾಗಿ ರಾಷ್ಟ್ರಕ್ಕೆ ಪದಕಗಳನ್ನು ಗಳಿಸಿ ಗೌರವ ತಂದಿದ್ದಾರೆ. ಇದು ರಾಜ್ಯ ಯುವಜನ ಸೇವಾ ಮತ್ತು ಕ್ರೀಡಾ ಇಲಾಖೆಯ ಉತ್ತಮ ಕೊಡುಗೆ ಹಾಗೂ ಹೆಮ್ಮೆಯ ವಿಷಯ.
ಇದಕ್ಕಿಂತ ಮುಂಚೆ ಯಾವುದು ಇಂಟರ್ನ್ಯಾಷನಲ್ ಆಗಲಿ, ಯಾವುದೇ ಗೇಮ್ಸಿಂದನಾಗಲಿ ಕರ್ನಾಟಕ ಸರ್ಕಾರದಿಂದ ನಮಗೆ ಯಾವುದೇ ಒಂದು ಈ ಥರ ಸಹಕಾರ ಸಿಕ್ಕಿರಲಿಲ್ಲ. ಈಗ ಸಿಕ್ಕಿದ್ದಕ್ಕೆ ನಮಗೆ ತುಂಬ ಸಂತೋಷ ಆಗಿದೆ.
ಹಾರ್ಡ್ ವರ್ಕ್ ಮಾಡಿ, ನೀವು ಏನು ಲೈಫಲ್ಲಿ ಒಂದು ಗೋಲ್ ಇಡಿ, ನೀವು ಅಚೀವ್ ಮಾಡಬೇಕು. ಅದು ಬಿಟ್ಟು ನೀವು ಬೇರೆ ಏನಕ್ಕಿಂತ ಗಮನ ಎಲ್ಲ ಹರಿಸ್ಬೇಡಿ. ಮೇನ್ ಗೋಲ್ ಇದೆ, ಅದಕ್ಕೆ ನೀವು ಟಾರ್ಗೆಟ್ ಆಗಿರಿ. ಮತ್ತು ಇವಾಗ ನಮಗೆ ಫೆಲಿಸಿಟೇಷನ್ ಮಾಡಿದ್ರೆ ತುಂಬ ಸಂತೋಷ ನಮಗೆ. ಯಾಕಂದರೆ ಮುಂಚೆ ಯಾವಾಗಲೂ ನಮಗೆ ಕ್ಯಾಶ್ ಅವಾರ್ಡ್ ಇದು ಆ ಥರ ಕೊಟ್ಟಿರಲಿಲ್ಲ ಯಾವುದೇ ಗೌರ್ಮೆಂಟ್ ಬಂದರೂ. ಈ ಸತಿ ಗೌರ್ಮೆಂಟ್ ನಮಗೆ ತುಂಬ ಎನ್ಕರೇಜ್ ಮಾಡಿದ್ದಾರೆ.
ನಾನು ಈಗ 20 ವರ್ಷ ಆಯಿತು ಸ್ಪೋರ್ಟ್ಸ್ ಸ್ಟಾರ್ಟ್ ಮಾಡಿಬಿಟ್ಟು. But after BJP government came only we have got cash awards, so we are very happy.
ಭಾಳ ಖುಷಿ ಆಗ್ತಾ ಇದೆ. ಫಸ್ಟ್ ಟೈಮ್ ನಮಗೆ 5 ಲ್ಯಾಕ್ಸ್ ಕ್ಯಾಶ್ ಅವಾರ್ಡ್ ಕೊಟ್ಟಿದೆ. ಅದರ ಜೊತೆಗೆ ಒಂದು ಬೆಳೆಯುವ ಒಂದು ಕ್ರೀಡೆ ಚಿಕ್ಕ ಪ್ರತಿಭೆಗೂ ಸಹಿತ ಈಗ ಜೂನಿಯರ್ ಲೆವೆಲಲ್ಲಿ ಮೆಡಲ್ ಮಾಡಿದಂಥ ಅವರಿಗೂ ಸಹ ಇದೇ ರೀತಿಯ ಒಂದು ಕ್ಯಾಶ್ ಅವಾರ್ಡ್ಗಳನ್ನು ಕೊಟ್ಟಾಗ ಅವರಿಗೂ ತಾವು ಮುಂದೆ ಮಾಡಬೇಕು, ದೇಶದ ಮತ್ತು ಕೀರ್ತಿ ಮತ್ತಷ್ಟು ಬೆಳಗಿಸಬೇಕು ಅನ್ನೋ ಒಂದು ಆಸೆ ಹುಟ್ಕೊಳ್ಳುತ್ತೆ.
I believe that the government needs to take a more active role and give us more exposure to international meets and international competition. In that way, we'll do much, much better.
Athletics ಅಂದರೆ ತುಂಬ ಪುವರ್ ಪೀಪಲ್ಸ್ ಬರೋದು ಜಾಸ್ತಿ ಈ ಟೀಮಲ್ಲಿ. ಇವಾಗ ಇದೆಲ್ಲ ನೋಡಿ ನನಗೆ ಗೊತ್ತಿರೋ ಪ್ರಕಾರ ತುಂಬ ಜನ ರೆಡಿ ಆಗ್ತಾ ಇದ್ದಾರೆ. ಸಣ್ಣ ಮಕ್ಕಳಿಂದ ದೊಡ್ಡ ಮಕ್ಕಳಿಗೂ ತುಂಬ ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದಾರೆ.
ಯುವಜನ ಮತ್ತು ಕ್ರೀಡಾ ಇಲಾಖೆ ಬಹಳ ಅತಿ ಉನ್ನತ ಇಲಾಖಾವಾಗಿ ಪರಿವರ್ತನೆ ಆಗ್ತಾ ಇದೆ. ಇದರಿಂದ ಜಯ ಬೇರಿಗೆ ಎಲ್ಲ ಕಡೆಯಲ್ಲಿ ಕೇಳುತ್ತೇನೆ ಹೇಳಿ ನಾವಾಗಲೂ ಭಾವಿಸ್ತೀವಿ. ಕೇಳುವ ನೀವು ಕೂಡ ನಿಮ್ಮ ಮಕ್ಕಳನ್ನು ಓದಿ ಓದಿ ಹೇಳ್ತೀರಿ ಸರಿ, ಅದರ ಜೊತೆಗೆ ಸ್ಪೋರ್ಟ್ಸ್ ಆಕ್ಟಿವಿಟೀಸಲ್ಲಿ ಅವರು ಇರಬೇಕು. ಅದು ಇದ್ದರೆ ಮಾತ್ರ ದೇಶಕ್ಕೆ ಒಳ್ಳೆಯದು, ತಮಗೂ ಒಳ್ಳೆಯದು. ಆ ರೀತಿಯಲ್ಲಿ ತಂದೆ ತಾಯಿಗಳು, ಯುವಕ ಯುವತಿಯರು ಇದರಲ್ಲಿ ತೊಡಗಿಸಿಕೊಂಡು ಮೇಲೆ ಬರಬೇಕಾಗಿ ಸರ್ಕಾರದ ಮುಖಾಂತರ ನಾನು ಮನವಿ ಮಾಡ್ತೇನೆ.